ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಇಪ್ಪತ್ತಾರು ಜನವರಿ ಮಧ್ಯಾಹ್ನ ಒಂದ್ ಗಂಟೆ ಹೋಗ್ಯಾರ. ಸುಮಾರು ಹದಿಮೂರು ಜನ ಇಲ್ಲಿಂದ ಹೋಗ್ಯಾರ ಅವರು. ಅಥವಾ ನಮ್ಮ ಮನೆಯಿಂದ ನಮ್ಮ ತಾಯಿ ಮಗಳು ಇಬ್ರು, ಆಮೇಲೆ ಮಗಳು ಮಗಳು ಒಬ್ರು ಆಕೆ, ಆಮೇಲೆ ನಮ್ಮ ಮನೆಯವ್ರ ಗೆಳತಿ ಒಬ್ರು, ಹಿಂಗ ನಾಲ್ಕು ಜನ ಇಲ್ಲಿ ಕಳ್ಸಿಕೊಟ್ಟೀನಿ. ಮತ್ತೊಬ್ರು ಇದಾರೆ, ಐದ್ ಜನ ಕಳ್ಸಿಕೊಟ್ಟಿನಿ ನಾನು ಕೊಟ್ಟು ಇದರಿಂದ. ಐದ್ ಜನ ಮೂ ನಾಲ್ಕು ಮಂದಿಗೆ ಸ್ವಲ್ಪ ಗಂಭೀರ ಗಾಯ ಆಗ್ಯದ. ಮಗಳ ಮಗಳಿಗೆ ಸ್ವಲ್ಪ ಅಲ್ಲೇ ಅಕ್ಕಿ ಹೊಡೆದು ಬಿದ್ದದ. ಅದ್ರದ್ದು ಏನು ಇಲ್ಲ, ನಾನು ಆರಾಮಿಲ್ಲ, ಗಂಭೀರ ಆಗ್ಯದ ಅಂತ ಮುಂಜಾನೆ ಫೋನ್ ಮಾಡಿ ಅವರ ವಿಷಯ ತಿಳಿಸಿದ್ರು.
ಈ ಯೋಜನೆ ಬಗ್ಗೆ ಜಿಲ್ಲಾ ಮಂತ್ರಿ ಸತೀಶ್ ಜಾರಕಿಹೊಳಿ ಅವರು ಏನು ಹೇಳಿದ್ದಾರೆ ಒಮ್ಮೆ ಕೇಳಿ.
ಆದ್ರೆ ಮೇಘಾಂದಾಗ್ಲಿ ಇವರು ಆಗ್ಲಿ ಇನ್ನೂ ಒಂದು ಸಂಪರ್ಕ ಬಂದಿಲ್ಲ, ಎಲ್ಲಿದ್ದಾರೆ ಗಮನಕ್ಕೆ ಇಲ್ಲ ಅಂತ ಹೇಳಿ ವಿಷಯ ಹೇಳ್ಯಾರ ಅವರು. ನಾನು ಆವಾಗಿಂದ ಬೆಳಗಿಂದ ಪ್ರಯತ್ನ ಮಾಡ್ಲಿಕ್ಕೆ ದವಾಖಾನೆ ಒಳಗ ಯಾವ ದವಾಖಾನೆ ಎಲ್ಲಿದ್ದಾರೆ ಅಂತ ಅವರು ಟ್ರೇಸ್ ಔಟ್ ಆಗ್ಲಿಲ್ಲ. ಕೊನೆಗೆ ಇವ ಮಧ್ಯಾಹ್ನ ಸಹಿತ ಪ್ರಯತ್ನ ಮಾಡಿ ಕೊನೆಗೆ ಡಿ ಸಿ ಆಫೀಸ್ಗೆ ಹೋಗ್ಬೇಕಂತ ಮಾಡಿದೆ, ಆಫೀಸ್ ಕೆಲ್ಸಕ್ಕೆ ಆಗ್ಲಿಲ್ಲ. ಕಡೆಗೆ ಇಲ್ಲಿ ಬಂದ ವಿಷಯ ನೋಡಿದೆ, ಟಿವಿ ನೋಡಿದೆ, ಆಧಾರ್ ಕಾರ್ಡ್ ಮತ್ತೆ ವಾಟ್ಸಪ್ ಕಳ್ಸಿಕೊಡಂತ ಅವ್ರ ಮನೆಯವ್ರ ತಮ್ಮ ಹೇಳಿದ. ಆ ಪ್ರಕಾರ ನಾನು ವಾಟ್ಸಪ್ ಆಧಾರ್ ಕಾರ್ಡ್ ತರ್ಲಿಕ್ಕೆ ಇಲ್ಲಿ ಬಂದಿದ್ದೆ. ಬಂದ ನಂತರ ಟಿವಿ ಟಿವಿ ಚಾಲು ಮಾಡಿದಾಗ ಇಲ್ಲ ಈ ರೀತಿ ಆಗ್ಯದಂತ, ಇಲ್ಲ ಇಬ್ರು ಉಳ್ದಿಲ್ಲ, ಇಬ್ರು ಹೋಗ್ಯಾರ ಅಂತ ವಿಷಯ ಗೊತ್ತಾಯ್ತು.
ಫೋನ್ ಬಂದ್ರೆ ಹೇಳ್ರಿ, ಹಂಗೆ ಮಾಡ್ತಾರೆ. ಎಷ್ಟು ಮೂರು ಜನ ಇರ್ತಂತ ನೀವು ಯಾರ್ಯಾರ ಫ್ಯಾಮಿಲಿ?
ನಾವು ಮೂರ್ ಜನ, ನಾಲ್ಕು ಮಂದಿ ಇದ್ವಿ. ದೊಡ್ಡಕ್ಕೆ ಲಗ್ನ ಮಾಡಿ ಕೊಟ್ಟೇನಿ. ಏನು ತಾಯಿ ಮಗಳು, ನಾನು ಮೂರ ಜನ ಇದ್ರು ಸರ್.
ನಿನ್ನೆ ಫೋನ್ ಮಾಡಿದಾಗ
ನಿಮಗೆ ನೋ ಮೋರ್ ಅಂತ ಯಾರು ಹೇಳಿದ್ರು?
ಆ ಇವರು ಚಿದಂಬರ ಪಾಟೀಲ್ ಅಂತ ಹೇಳಿ ಇವರು ಮುಖಂಡಿ ಏನಿದ್ದ ಕರ್ಕೊಂಡು ಹೋದ ಅವ್ರ ವಿಷಯ ಹೇಳಿದ್ರು ಸರ್.
ಇಲ್ಲಿವರೆಗೆ ಜಿಲ್ಲಾಡಳಿತ ಆಗಿರ್ಬೋದು, ಕರ್ನಾಟಕ ರಾಜ್ಯ ಸರ್ಕಾರ ಆಗಿರ್ಬೋದು, ಕನ್ಫರ್ಮ್ ಮಾಡಿಲ್ಲ.
ಇಲ್ಲ ಸರ್, ಇವ್ರಿಗೇನು ಸಂಪರ್ಕ ಮಾಡಿಲ್ಲ ಸರ್.
ಹೌದು.
ಯಾವ ಇದಾಗಿಲ್ಲ ಸರ್, ಸಂಪರ್ಕ ಆಗಿಲ್ಲ ಅದು. ನಾನು ಡಿ ಸಿ ಆಫೀಸ್ ಹೋಗ್ಬೇಕಂತ ಮಾಡಿದೆ, ಆಫೀಸ್ ಕೆಲಸವಾಗಿ ಹೋಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ನನಗೆ. ಡಿ ಸಿ ಕಾಂಟ್ಯಾಕ್ಟ್ ಮಾಡಿ ಮಾಡಿ ಮಾಡಿದೆ, ಅವ್ರವ್ರು ಬಿಸಿ ಇರ್ತಾರ, ನನ್ನ ಕೆಲಸ ಒಳಗ ಹೋಗ್ಲಿಕ್ಕೆ ಆಗ್ಲಿಲ್ಲ ಸರ್. ಅವಾಗ ಮನೆ
ಕೊನೆಯದಾಗಿ ಏನ್ ಹೇಳಿದ್ರಿ ಸರ್ ನೀವು ಮಗಳು ನಿಮ್ಮ?
ಕೊನೆಯದಾಗ ಇಲ್ಲ ಆರಾಮಿದ್ದೀವಿ, ಚಳಿ ಬಾಳ ಅದ, ಅದು ಗದ್ಲು ಬಾಳ ಅದ, ಸಾವಕಾಶ ಹೋದಿವಿ, ಇನ್ ಮುಗಿಸ್ಕೊಂಡ್ ಬರ್ತೇವಿ ಅಂತ ಹೇಳಿದ್ರು ಮಗಳು. ಮ- ನಮ್ಮ ಮನೆಯವರು ಹಾಯ್ ಅಂತ ವಿಷಯ ತಿಳಿಸಿದ್ರು. ಇಬ್ರು ಆರಾಮಿದ್ರು ಸರ್ ಅವಾಗ ನಿನ್ನೆ ರಾತ್ರಿ ಹತ್ತು ಗಂಟೆಗೆ. ಆದ್ರೆ ಇವಾಗ ನೋಡಿದ್ರೆ ಈ ರೀತಿ ಆಗೋದು. ಮಂಜೆ ಬೆಳಗ್ಗೆಯಿಂದ ಪ್ರಯತ್ನ ಮಾಡಿದ್ದೇನೆ ಅವ್ರ ಸಂಪರ್ಕ ಸಿಗ್ಬೇಕಂತ ಹೇಳಿ, ಒಟ್ಟ ಸಂಪರ್ಕ ಸಿಗ್ಲಿಲ್ಲ ಸರ್.
ದೇವ್ರ ದರ್ಶನಕ್ಕೆ ಹೋದವರು.
ಇದೆಲ್ಲ ಒಂದ್ ನಿಮಿಷ.
ಈ ರೀತಿ ಆಗ್ತದೆ.
ಸರ್, ಇಲ್ಲಿ ಇನ್ಸಿಡೆಂಟ್ ಬಗ್ಗೆ ಏನ್ ಮಾಹಿತಿ ಇದೆ ಈಗ ನೀವು ಬಂದಿದ್ದು?
ಒಂದು, ಈಗಾಗಲೇ ಕುಟುಂಬದ ಎರಡು ಜನ ಸದಸ್ಯರು ಮಿಸ್ಸಿಂಗ್ ಅದಾರ ಅನ್ನುವಂಥದ್ದು ಮುಂಜಾನೆಯಿಂದ ಮಾಹಿತಿ ಇತ್ತು. ಆದರೆ ಸರ್ಕಾರ ಅಧಿಕೃತವಾಗಿ ಇನ್ನ ಎಂಟು ಜನ ತೀರ್ಕೊಂಡಿದ್ದಾರೆ ಅನ್ನೋದು ಅಧಿಕೃತವಾಗಿ ಘೋಷಣೆ ಆಗಿಲ್ಲ. ಆದ್ರೆ ಆ ಗ್ರೂಪ್ನಾಗ ಹೋದಂತಹ ಜನ ಏನದಾರಲ್ಲ, ಅವ್ರವ್ರ ತಂದೆಯವ್ರಿಗೆ ಫೋನ್ ಮಾಡಿ, ನಮ್ಮ ಕಾರ್ಯಕರ್ತರಿಗೆ ಫೋನ್ ಮಾಡಿ, ಈ ರೀತಿ ಎರಡು ಜನ ಹತ್ತರವಾರ ಕುಟುಂಬದವರು ಇದನ್ನಾಗಿದ್ದಾರೆ ಅನ್ನುವಂಥ ಮಾಹಿತಿಯನ್ನ ಅವ್ರು ಒದಗಿಸಿದ್ದಾರೆ. ಈಗ ಅವ್ರ ತಂದೆ ಜೊತೆಗೂ ಮಾತಾಡಿದ್ದೆ ನಾನು. ಆಮೇಲೆ ಅವ್ರು ಆಗಿದ್ದು ಸತ್ಯ ಅಂತ ಹೇಳಿದ್ದಾರೆ. ಈಗ ನಾವು ಒಂದು ಅಲ್ಲಿರುವಂತಹ ನನಗೆ ಸಂಪರ್ಕನಾಗಿರುವಂಥ ಉತ್ತರ ಪ್ರದೇಶ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ದಯಾಶಂಕರ್ ಸಿಂಗ್ ಜೊತೆ ಅವರಿಗೂ ಮಾತಾಡಿದ ಮುಂಜಾನೆ, ಈಗೂ ತಮ್ಮ ಜೊತೆ ಮೊನ್ನೆ ನಾನು ಮಾತಾಡಿಸಿದ್ದೆ ಅವ್ರಿಗೆ. ಅವರು ಯಾರ್ಯಾರು ಈಗಾಗಲೇ ಮಿಸ್ಸಿಂಗ್ ಅದಾರ ಅವ್ರನ್ನ ಹುಡುಕಿ ಆ, ಅಲ್ಲಿ ಟ್ರೀಟ್ಮೆಂಟ್ ಅಂತೂ ಸಹ ಈಗ ನಮ್ಮ ಕೆಲವೊಂದು ಕಾರ್ಯಕರ್ತ ಅಡ್ಮಿಟ್ ಹೋಗಿದ್ದಾರೆ, ಅಲ್ಲಿ ಸರಿಯಾಗಿ ಟ್ರೀಟ್ಮೆಂಟ್ ನಡೆದದ. ಮತ್ತೆ ಯಾರು ಮಿಸ್ಸಿಂಗ್ ಇದ್ರೆ ಅದನ್ನ ಕಟ್ರಂದ್ರೆ ಅವ್ರನ್ನ ಹುಡುಕಿ ಕೊಡುವಂಥದ್ದು, ಹುಡುಕುವಂಥದ್ದು ಮತ್ತು ಅವ್ರು ಸರಿಯಾಗಿ ಟ್ರೀ- ಚಿಕಿತ್ಸೆ ಕೊಡುವಂಥದ್ದು ಮಾಡ್ತೀವಿ ಅಂತ ಹೇಳ್ತಾರೆ. ಪ್ಲಸ್ ಯಾರ ದೇಹಾಂತ ಆಗಿದ್ದದ ಅನ್ನೋದನ್ನ ಅಲ್ಲಿಯೂ ಗಮನಕ್ಕೆ ಬರ್ತದೆ ಅವ್ರಿಗೆ. ನಮಗೂ ಹೆಸರು ಕೊಡಂತಾರ, ಅವ್ರನ್ನ ವಾ- ಆ ದೇಹಗಳನ್ನ ವಾಪಸ್ ಕಳಿಸುವಂತ ವ್ಯವಸ್ಥೆಯನ್ನು ಸರ್ಕಾರದಿಂದ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ.
ಸರ್, ಬೆಳಗಾವಿದವ್ರು ಎಷ್ಟು ಜನ ಹೋಗಿದ್ರಂತ?
ನನ್ನ ಲೆಕ್ಕಲೆ ಐದು ಸಾವಿರ ಜನ ಹೋಗಿರ್ಬೋದು ಬೆಳಗಾವದಿಂದ.
ಈ ನಾಲ್ಕು ಜನ ತೀರ್ಕೊಂಡಿದ್ದಾರೆ ಅಂತ ಮಾಹಿತಿ ಬರುತ್ತೆ.
ಇನ್ನೇ ಗುರ್ತಿಲ್ಲ ಈಗ ಸದ್ಯ ಎರಡದ. ಅದು ಇದು ಅಧಿಕೃತವಲ್ಲ, ಅಲ್ಲಿ ಹೋದಂತವ್ರು ಫೋನ್ ಮಾಡಿ ಹೇಳ್ತಾ ಇದ್ದಾರೆ. ಹಾ.
Thank you.